ಕೊಪ್ಪಳ ಜಿಲ್ಲೆ ಕುಕನೂರು ಪಟ್ಟಣದ ಎಪಿಎಂಸಿಯಲ್ಲಿ ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ಉಪಾಧ್ಯಕ್ಷ ಪ್ರಕ್ರಿಯೆ ಮಧ್ಯಾಹ್ನ ಒಂದು ಗಂಟೆಯಿಂದ ಪ್ರಾರಂಭವಾಗಿತ್ತು. ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನಕ್ಕೆ ಕಾಂಗ್ರೆಸ್ ತೆರೆಮರೆಯಲ್ಲಿ ನಡೆದ ಹಲವು ಬೆಳವಣಿಗೆಯ ಮಧ್ಯೆ ಸೋಮವಾರ ಬೆಳಗ್ಗಿನಿಂದಲೂ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನ ಕುತೂಹಲವನ್ನು ಮೂಡಿಸಿದ್ದು, ಕಾಂಗ್ರೆಸ್ ವಿಪ್ ಜಾರಿಯಾಗಿದ್ದರಿಂದ ಸದಸ್ಯರಿಗೆ ನುಂಗಲಾರದ ತುತ್ತಾಗಿ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನದ ಆಯ್ಕೆ ನಿರಾಳವಾಯಿತು. ಅಧ್ಯಕ್ಷೆಯಾಗಿ ಎಂಟನೇ ವಾರ್ಡಿನ ಲಲಿತಮ್ಮ ಯಡಿಯಾಪುರ್, ಉಪಾಧ್ಯಕ್ಷರಾಗಿ ಮೂರನೇ ವಾರ್ಡಿನ ಪ್ರಶಾಂತ್ ಆರ್ ಬೆರಳಿನ್ ಅವಿರೋಧವಾಗಿ ಆಯ್ಕೆಯಾದರು. ನಿಗದಿಯಂತೆ ಸ್ಪರ್ಧೆ ನಡೆದಿದ್ದು, ಚುನಾವಣೆ ಪ್ರಕ್ರಿಯೆ ಆರಂಭವಾಗುತ್ತಿದ್ದಂತೆಯೇ ನಾಮಪತ್ರ ಸಲ್ಲಿಸಿದವರು ವಾಪಸ್ ತೆಗೆದುಕೊಳ್ಳಲು ಅವಕಾಶವನ್ನು ನೀಡಲಾಗಿತ್ತು. ಅದರಂತೆ ಬಿಜೆಪಿಯ ಲಕ್ಷ್ಮೀ ಸಬ್ರದ್ ಅಧ್ಯಕ್ಷ ಸ್ಥಾನಕ್ಕೆ, ಉಪಾಧ್ಯಕ್ಷ ಸ್ಥಾನಕ್ಕೆ ನೇತ್ರಾವತಿ ಮಾಲ್ಗಿತ್ತಿ ನಾಮಪತ್ರವನ್ನು ಹಿಂಪಡೆದದ್ದರಿಂದ ಕಾಂಗ್ರೆಸ್ನ ಲಲಿತಮ್ಮ ಯಡಿಯಾಪುರ್ ಅಧ್ಯಕ್ಷೆಯಾಗಿ, ಪ್ರಶಾಂತ್ ಆರ್ ಬೆರಳಿನ್ ಉಪಾಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆ ಮಾಡಲಾಗಿದೆ ಎಂದು ಚುನಾವಣಾ ಅಧಿಕಾರಿ ತಹಶೀಲ್ದಾರ್ ಎಚ್ ಪ್ರಾಣೇಶ್ ಘೋಷಿಸಿದರು. ನಂತರದಲ್ಲಿ ಶಾಸಕ ಬಸವರಾಜ ರಾಯರೆಡ್ಡಿ ಮಾತನಾಡಿ, ಬಿಜೆಪಿಯ ಸದಸ್ಯರು ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನಕ್ಕೆ ನಾಮಪತ್ರವನ್ನು ಸಲ್ಲಿಸಿದ್ದು, ಕಾಲ ಅವಕಾಶದೊಳಗೆ ನಾಮಪತ್ರ ಹಿಂಪಡೆದಿದ್ದರಿಂದ ನಾನು ಅವರಿಗೆ ಅಭಿನಂದನೆಯನ್ನ ಸಲ್ಲಿಸುತ್ತೇನೆ. ನಮ್ಮ ಕಾಂಗ್ರೆಸ್ನ ಹತ್ತು ಜನ ಬೆಂಬಲ ನೀಡಿದ್ದು ಅವರೆಲ್ಲರಿಗೆ ಅಭಿನಂದನೆಯನ್ನ ಸಲ್ಲಿಸುತ್ತೇವೆ. ಪಟ್ಟಣ ಪಂಚಾಯಿತಿ ಅಭಿವೃದ್ಧಿ ಕೆಲಸ ಮಾಡಲು ನಾನು ಯಾವಾಗಲೂ ಹಿಂದೆ ಇರುತ್ತೇನೆ. ಪಟ್ಟಣವನ್ನ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಅಭಿವೃದ್ಧಿಯನ್ನ ಮಾಡಲಾಗುವುದು ಎಂದರು. ಈ ಸಂದರ್ಭದಲ್ಲಿ ಲೋಕಸಭಾ ಸದಸ್ಯ ರಾಜಶೇಖರ್ ಹಿಟ್ನಾಳ್ ಉಪಸ್ಥಿತರಿದ್ದರು. ಚುನಾವಣೆ ಸಮಯಕ್ಕೂ ಮುನ್ನ ಎಪಿಎಂಸಿ ಕಚೇರಿ ಸುತ್ತಲೂ ಒಂದು ನೂರು ಮೀಟರ್ ನಿಷೇಧ ಆಜ್ಞೆ ಜಾರಿ ಮಾಡಿ ಪೊಲೀಸ್ ಪೇದೆಗಳನ್ನು ನಿಯೋಜನೆ ಮಾಡಲಾಗಿತ್ತು. ನಂತರದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ಪಟಾಕಿಯನ್ನ ಸಿಡಿಸಿ ಸಿಹಿಯನ್ನ ವಿತರಿಸಿ ಸಂಭ್ರಮವನ್ನ ಆಚರಿಸಿದರು.
ಚುನಾವಣೆ ಪ್ರಕ್ರಿಯೆ ನಡೆದಾಗ ಏನು ನಾಮಪತ್ರ ಕೊಟ್ಟಿದ್ರು ವಾಪಸ್ ತೆಗಿಲಿಕ್ಕೆ ಅವಕಾಶ ಇದ್ದಿದ್ದರಿಂದ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿ ಅವರ ಹೆಸರೇನು?
ಲಕ್ಷ್ಮೀ ವೀರಣ್ಣ.
ಲಕ್ಷ್ಮಿ ಅವರು, ಲಕ್ಷ್ಮೀ ಸಬ್ರರ್ ಅವರು ತಮ್ಮ ನಾಮಪತ್ರವನ್ನ ವಾಪಸ್ ತೆಗೆದಿದ್ರು.
ಲಕ್ಷ್ಮೀ ವೀರಣ್ಣ. ವೀರೇಶ್ ಸಬರನ್. ಕುಮಾರಿ ನೇತ್ರಾವತಿ
ಅದೇ ತರ ಉಪಾಧ್ಯಕ್ಷ ಸ್ಥಾನಕ್ಕೆ ಕುಮಾರಿ ನೇತ್ರಾವತಿ ಬಿಜೆಪಿ ಅಭ್ಯರ್ಥಿ ಅವರು ಕೂಡ ವಾಪಸ್ ತೆಗೆದುಕೊಂಡ್ರು.
ನೇತ್ರಾವತಿ.
ಹೀಗಾಗಿ ಅವಿರೋಧವಾಗಿ ನಮ್ಮ ಪಕ್ಷದ ಎರಡು ಅಭ್ಯರ್ಥಿಗಳು, ನಮ್ಮ ಅಧ್ಯಕ್ಷರಾಗಿ ಲಲಿತಮ್ಮ ಯಡಿಯಾಪುರ್ ಅವರು ಆ, ಅವಿರೋಧವಾಗಿ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ.
ವರದಿ ಚೆನ್ನಯ್ಯ ಹಿರೇಮಠ, ಕುಕನೂರು.